ಹಾ, ಏನ್ ಮಾಡ್ತಾರ ಲಕ್ಷ್ಮಣದ ಪಲ್ಲವದ ಏನ್ ಕೆಲಸ?
ಲಕ್ಷ್ಮಣ ಒಂದ್ ಕೆಲ್ಸ ನಿನಗ ಗೊತ್ತಿಲ್ಲ ನಿನಗ.
ಏನ?
ಕಾರ್ಯಕ್ರಮದನ ಏನ್ ನೋಡ್ತಿರ ಕಾಣವ್ರ ಅದಕ್ಕರೆ.
ಹ್ಮ್.
ಮುಂಜಾನೆ ನೋಡ್ತಾನ, ನಿಮ್ಗೆ ಗುರುತು ಸಿಗುದಿಲ್ಲ ಅವ್ರು.
ಯಾಕ, ಏನ್ ಮಾಡ್ತಾರ?
ಮುಂಜಾನೆದು ಕೆಲ್ಸ ಬೇರೆ, ಅವರು ದಂಧ ಬೇರೆ.
ಏನ್ ಮಾ- ಏನ್ ಮಾಡ್ತಾರ?
ಮನೆ ಮುಂದೆ ಹೋಗ್ತಾರ ಅವ್ರು.
ಹೆಂಗ?
ಅರೆ ಕೂದ್ಲಾರಿ ಪಿಣ್ಣಾರಿ ಸೂಜಿ ಹೆನ್ಗೆ ಡಬಲ್ ಪ್ಲಾಸ್ಟಿಕ್ ತಗಡರಿ.
ಮಗನ ನೀರೇನು?
ಅರೆ ಇಟ್ಟ ಕೂದ್ಲ ಕೊಟ್ರೆ ಬಹು ಕೊಡ್ತೀವಿ ನೋಡ್ರಿ ತಲ್ಯಾನು. ಅರೆ ಇಟ್ಟ ಕೂದ್ಲ ಕೊಟ್ರೆ ತೂತು ಬಿದ್ದ ಡಬ್ರಿ ಕೊಡ್ತೀವಿ ನೋಡ್ರಿ. ಅಯ್ಯ ಎಣ್ಣಿನ ತೂತು ಬಿದ್ದ ಡಬ್ರಿ ಅಲ್ಲೇ ಇಟ್ಕೋ.
ಅಲ್ಲ ಮ- ಅಲ್ಲ ಮಗ, ನೀರೇನ್ ಸುದ್ದ ಇದ್ದಿಲ್ಲ ಮಗನ, ಊರಾಗ ಬರ್ತಾರಲ್ಲ ಸಡ್ಡ ಬರುವವ್ರು ಹಿಂಗ ಬಡ್ಕೋತ.
ಹಾ, ನಾ ಹಿಂಗ್ ಬಡ್ಕೋ ತಕ್ಕರು ನೀ ತಲೆ ಮ್ಯಾಗ ಬುಟ್ಟಿ ಇಟ್ಕೊಂಬ.
ಅಲ್ಲ ಮಗನ, ಹಾ, ಹೋಲ್ ಬಿಡ. ಈಗ ವಿಷ್ಣುವರ್ಧನ್ ಅವರು ಒಂದು ಸಿನಿಮಾ ಡೈಲಾಗ್ ಹೇಳ್ತಾರೆ, ಮಾಡ್ತಿ?
ಯಾವ್ದ್ರಿ?
ಸಿನಿಮಾ ವಿಷ್ಣುವರ್ಧನ್ ಅವರು ಅಭಿ- ಅಭಿನಯಿಸಿದಂತ ಸಿನಿಮಾ ಕದಂಬ.
ಯಾಕಂಬ?
ಲೈಟ್ ಕಂಬ ಮಗನ.
ಎ- ಎಲ್ಲೈತಿ?
ಆ, ಸಿನಿಮಾ ಹೆಸರು ಕದಂಬ.
ಹಾ.
ಹಾ, ನಾ ಹೆಂಗ್ ಡೈಲಾಗ್ ಹೇಳ್ತಾರಲ್ಲ ಹಂಗ ನೀ ಡೈಲಾಗ್ ಹೇಳ.
ಓ, ನೀ ಹೇಳ್ದಂಗ ನಾ ಹೇಳ್ಬೇಕ.
ಎಸ್.
ಹಾ.
ಇದು ವಿಷ್ಣುವರ್ಧನ್ ಅವ್ರ ಸಿನಿಮಾ.
ಸಿನಿಮಾ.
ಹಾ, ಕದಂಬ.
ಕದಂಬ.
ಈ ಕೈ.
ನಿಂದ.
ಈ ಕೈ.
ಎಡಗೈ.
ಏ ಮಕ್ಕಳ, ನನಗೆ ಗೊತ್ತಾಯ್ತು, ಡೈಲಾಗ್ ಹೇಳ ಡೈಲಾಗ್. ಈ ಕೈ ಕರ್ನಾಟಕದ ಆಸ್ತಿ.
ಹಾ, ಹೆಚ್ಚು ಕಡೆ ಮಹಾರಾಷ್ಟ್ರದನು.
ಅಲ್ಲ ಮಗನ.
ಕರ್ನಾಟಕ ಅಷ್ಟೇ ಅಂತ.
ಹೋಗ್ಲಿ ಬಿಡ ಮಗನ.
ಹಾ.
ಹಾ.
ಹಾ ಸರ್.
ಹೋ- ಹಾ.
ಇಟ್ಟತನ ನಾನು ಕೇಳತ್ರಿ.
ಹಾ.
ನೀವು ಹಾಡ್ರಿ ನೋಡೋಣ.
ಏ, ಇವರೆಲ್ಲ ಹಾಡತ್ತಾರ, ನಾ ಏನ್ ಹೇಳಿ ಬಿಡ್ಲೆ?
ಅವ್ರಿಗೆ ಕೇಳಿ ಕೇಳಿ ಬ್ಯಾಸರ ಆಗತ್ತೆ, ನೀವು ಹಾಡ್ರಿ.
ನಾನ ನಾ ಕನ್ನಡದ ಬಗ್ಗೆ ಹಾಡ್ತೀನಿ ಕೇಳ.
ಹಾ.
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ನಾವ್ ಬರುದು, ನಾವು ನಾವ್ಯಾಕೆ ಒಂದಾಗಿ ಬರ್ಬೇಕು? ಪಟ್ಟದ ಕಲ್ಲು ಹುಡುಗರ್ನ ಸಿಂಗಲ್ ಸಿಂಗಲ್ ಆಗಿ ಬರ್ತೀವಿ. ಆ ಬೇರೆದಾಳ ಪಿತೃ ಪಿಲ್ಲಿಕೆ.
ಆ ಮಗ ಆ, ಅಲ್ಲ ಮಗನ.
ನಿಮ್ಮ ಅವನ್ ಕಳ್ಸ್ಗ.
ಆ.
ನಿಮ್ಮ ಅವನ್ ಬರ್ಲಿ.
ಅಲ್ಲ ಮಗನ, ಕೇಳ. ಆಕಾಶದಿಂದ ದರಗಿಳಿದ ರಂಬೆ.
ಎಲ್ಲದಳಕ ರಂಬೆ ಕಾಣವಲ್ಲ. ಆ ರಂಬೆ ಎಲ್ಲಿದೆ? ಅಲ್ಲಿ ಮೌನ್ ಬೊಬ್ಬಲಿ.
ಲೇ ಮಗನ.
ರಂಬೆ ಎಲ್ಲಿ ಕಾಲಕ್ಕೆ ಹೊರಡಕ್ಕೆ?
ಆ ಹಾಡ ಹಂಗದ ಬಿಡ್ಲೆ ಮಗನ.
ಆಡ ಬೇರೆದಾಡ.
ಬೇರೆ ಅಲ್ಲ.
ಹಾ.
ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ.
ಕ್ಯಾ ಬಾತ ಎಲ್ ಎಚ್ ಕುಮಾರ್, ಜೋರಾದ ಚಪ್ಪಾಳೆ. ಮಾಸ್ತರ್ ಕಿಮ್ಮತ್ ಕಳಿಬಾರ್ರಪ್ಪ, ನಿಮ್ ನಗಸಕ್ ಗೋಕಾಕದಿಂದ ಬಂದನವ. ಇನ್ನೊಮ್ಮೆ, ಒನ್ಸ್ ಮೋರ್, ಒನ್ಸ್ ಮೋರ್.
ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ.
ಕ್ಯಾ ಬಾತ ಎಲ್ ಎಚ್ ಕುಮಾರ್, ಜೋರಾದ ಚಪ್ಪಾಳೆ. ಯಾರು ಹೊಡಿದಿಲ್ಲ ಅವ್ರ ಮನೆ ದೇವ್ರ ನನಗಿತ್ತು.
ಏ, ಏ, ಹೊಡೆಸ್ರಿ ಹೊಡೆದ್ರಿ ಮಗನ, ಹೊಡಿಸೇ ಬಿಟ್ಟಲ್ಲ ಮಗನ. ಕೇಳಿ, ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ.
ಚಂದ ಬಿದ್ದಿ ಅಪ್ಪ, ಲವಲ್ಲಿ ಬಿದ್ದಿ ಹೋಗಿ.
ಹಾ.
ಬಾತ್ರೂಮ್ನ ಬಗಾಕ್ ಬಿದ್ದಿದ್ದೇನು?
ಲೇ ಮಗನ, ಈ ಜನಪದ ಹಾಡ್ತೀನಿ ಕೇಳ್ತೇನೆ.
ಹಾ.
ಕೇಳ ಮಗನ. ಉಟ್ಟ ಸೀರಿಲೆ ಉರುಳ ಹಾಕೋಲೇನ.
ಅಯ್ಯ ಎಲ್ ಎಚ್ ಕುಮಾರ.
ಯಾಕೋ?
ಲೇ, ಊರ್ಲಾಕುತ್ತ ಮೊದ್ಲು ಹೇಳ್ಬೇಕಿತ್ತಲ್ಲ.
ಏನ್ ಮಾಡ್ತಿದ್ದಿ?
ಪಲ್ಲುದು ಒಣ್ಣಿ ಕೊಡ್ತೀನಿ.
ಇಟ್ಟೆಲ್ಲ ಮಾತಾಡ್ತೀನಿ, ನೀ ಹಾಡಿ ತೋರ್ಸ್ ಮಗನ ನೋಡು.
ಹಾ ರೀ. ಸಾಹಸ ಸಿಂಹ, ಅಭಿನಯ ಭಾರ್ಗವ, ಡಾಕ್ಟರ್ ವಿಷ್ಣುವರ್ಧನ್.
ಹಾ. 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 ಯಾವ ಸಿನಿಮಾದ?
ನಾ ಬರೆದ ಕಾದಂಬರಿ.
ವಿಷ್ಣುವರ್ಧನ್ ಅವ್ರ ಸಿನಿಮಾ ಹೆಸರು ನೀ ಬರೆದ ಕಾದಂಬರಿ.
ನಾ ಬರೆದ ಕಾದಂಬರಿ.
ನೀ ಬರೆದ ಕಾದಂಬರಿ.
ಈ ಕಡೆ ಹೊಳ್ರಿ.
ಹಾ.
ಈಗ ಹೇಳ್ರಿ.
ನೀ ಬ ಏನ ಏನೋ
ಹಾ, ಗೊತ್ತಾತ ಅವ್ರಿಗೆ.
ಹಿಂಗ ಮಾಡ್ರಿ ಏನ ಮಗನ?
ಏರ್ಸೋದು ಇಳಿಸೋದು,
ಹಾ ಹಾ ಹಾ
ಏರ್ಸೋದು ಇಳಿಸೋದು.
ಹಾ
ನೀ ಏರ್ಸ್ ಬಾಬಾ, ನೋಡಿ ಏರ್ಸ. ಇದು ಕೈ ಕೆಲ್ಸ ಅವ್ರಿಗೆ ಗೊತ್ತೈತಿ. ಗಂಡ ಮಕ್ಳು ಕ್ವಶನ್ ಹಾಕ್ಬೇಡ, ನಿನ್ ಗೊತ್ತಿರ್ಲಿಕ್ಕೆ ಬಾ ಶೆಟ್ಟಿಗೆ ಹೇಳ್ತಾನ.
ಹಾ ಹಾಡ ಮಗನ ಹಾಡ.
ನೀ ಮೆಟ್ಟಿದ
ಹಾ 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 ಹಾ
ನಾ ಮೆಟ್ಟಿದ ಆಹಾ, ಕಂಟಿ ಹೆಂಗೈತ್ ನೋಡ.
ಹಾ ಹಾ ಏನ್ ಕಂಠ ಪಂಡಿತ್ ಭೀಮಸೇನ್ ಜೋಶಿ.
ಅವ್ರಪ್ಪನ ನಂದ ಹಿಂಗ್ ಕಂಟಿರ್ಬೇಕ್ರ ಜೊತೆ ಹೆಂಗ್ ಸೊಂಟಿರ್ಬೇಕು.
ಹ? ಅಲ್ಲ ಮಗನ
ನೀ ಮೆಟ್ಟಿ ನಾ ಮೆಟ್ಟಿದ.
ಎಷ್ಟೊತ್ತದ ಮೀಟದ?
ತಿಂಡಿ ಮುರಿ ಮಟ್ಟ ಸರ. ಮೊನ್ನೆ ಪಿಕ್ಚರ್ ನೋಡಿ, ನಿಮ್ ಪಿಕ್ಚರ ದಿಗಿಲ್ ಹಿಡಿದು ಹೋತ.
ಯಾವ್ಯಾವ ಎಸ್ ಪಿಕ್ಚರ್?
ಮೂರ್ ಪಿಕ್ಚರ್ ನೋಡಿ.
ಮೊದಲೇ ಪಿಕ್ಚರ್ ಹೆಸರೇನ?
ಮೊದ್ಲೇ ಪಿಕ್ಚರ್ ಸರ ಮಕ್ಕೊಂಡಾರ ಸಿಕ್ಕೊಂಡಾರ.
ಹಾ ಹಾ. ಲೇ ಮಗನ, ಅದು ಮುಕಂದರ್ ಕಾ ಸಿಕಂದರ್ ಹಿಂದಿ ಸಿನಿಮಾ ಲೇ ಅದ.
ಅದ್ ನಿಷೇಧ ಅವಾಗಿನಪ್ಪ ಗೊತ್ತಾಗ್ಲಿಲ್ಲ ಅವು.
ಅಲ್ಲ ಮಗನ, ಕುಡಿತೀಯ ಏಟದಿ ಮಗನ?
ಏನ್ ಬಿಡಪ್ಪ ಚ ಏನು ಹುಡುಗಿಯರ್ ಕೈ ಕೊಟ್ಟಾಗತ್ತ.
ಓ ಮಗನ, ಯಾವ್ದ?
ಇನ್ನೊಂದ್ ನೋಡ್ದೆ, ಎರಡು ಕಾಲು ಗುಡ್ಡದ ಮೇಲೆ.
ಹ? ಲೇ ಮಗನ, ಎಡಕಲ ಗುಡ್ಡದ ಮೇಲೆ ಅದ.
ಹೌದನ?
ಹಾ.
ಇನ್ನೊಂದ್ ನೋಡಿ ಸರ, ಬಗ್ಗಿ ನೋಡು ಭಗವಂತನ ಗುಡಿ.
ಯಾವ್ದ? ಹ? ಯಾಕ ಭಗವಂತನ ಗುಡಿ ಹಿಂಗ್ ಶಟದ್ ನಿಂತ ನೋಡ್ರ ಕಾಣಂಗಿಲ್ಲ ಮಗನ ಅದ?
ನೀವು ಇಲ್ಲೇ ತಪ್ಪನಾಗ ಬೀಳ್ತಾರ ನೋಡ.
ಯಾಕ?
ಗರ್ಭ ಗುಡಿ ಒಳಗ ಒಳಗ ಹೋಗ್ಬೇಕಾದ್ರ ಬಗ್ಗಿ ಹೋಗ್ಕಿರೋ ಏನ್ ಶಟದ್ ಹೋಗ್ಕಿರೋ?
ಹಾ. ಏ ಬಗ್ಗೆ ಹೋಗ್ಬೇಕಲ್ಲ.
ಆ ಬಗ್ಗಿ ನೋಡು ಭಗವಂತನ ಗುಡಿ.
ಹಾ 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 ಇಲ್ಲಪ್ಪ ಸಾಕ ಮಗನ, ನಾಳೆ ಹತ್ತು ಗಂಟೆ ಸಾಲಿಗೆ ಬರಕ್ ಹೋಗು.
ಆ, ಬರದಿಲ್ಲಪ್ಪ.
ಏಯ್ ಮಗನ, ನಾಳೆ ಸಾಲಾಗ ಇನ್ಸ್ಪೆಕ್ಷನ್ ಐತಿ ಬಾ.
ಇನ್ಸ್ಪೆಕ್ಟ್ರ
ಹಾ, ಸಾಲಿ ಚೆಕ್ ಮಾಡಕ್ ಬರ್ತಾರ.
ಯಾಕ?
ನಾ ಹೆಂಗ್ ಕಲ್ಸೀನಿ, ನೀ ಹೆಂಗ್ ಕಲ್ತಿ ಅನ್ನೋ ಚೆಕ್ ಮಾಡಕ್ ಬರ್ತಾರ.
ನೀ ಹೆಂಗ್ ಕಲ್ಸಿ ನಾ ಹೆಂಗ್ ಕಲ್ತವನ ಚೆಕ್ ಮಾಡಕ್ ಬರ್ತಾರ.
ಹಾ.
ಮತ್ತ ಅವ್ರೇಟ್ ಕಲ್ತಾರಪ್ಪ?
ಅವರು ಎಂ ಎ.
ಎಮ್ಮೆ ಹಾಲಿನ ಡಿಗ್ರಿ.
I ಅಲ್ಲ, ಡಿಗ್ರಿ ಡಿಗ್ರಿ. I ಉನ್ನತ ಪದವಿ.
ಆಡುಗಳು ಎಮ್ಮೆಗಳು ಹತ್ತಿರ್ತಾವ ಓನ್ಯದು.
ಏ ಉಣ್ಣ ಅಲ್ವ? ಏ ನಾಳೆ ಹತ್ತು ಗಂಟೆಗೆ ಬರ್ತೀಯಲ್ಲ?
ಹಾ ಬರ್ತಾನ.
ಓಕೆ, ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರೆ, ನಮ್ಮ ಆಶಕಲಾದ್ರಿಗೆ ಅಂತ ಹೇಳ್ತಾ. ಏ ಕೇಳ್ತಾರ ಹಾಡ ಮಗನ.
ಎಲ್ಲ ಸೌಂಡ್ ನೀವು
ಸೌಂಡ್ ಇಲ್ಲಿದಾನದ ಅಲ್ಲಿ ವಿನಾಯಕ್ ವಿನಾಯಕ್ ಅಲ್ಲಿ ಕೂತಾನ ನೋಡು.
ಎಲ್ಲದ? ನೀ ಕೈ ಕೆಲ್ಸ ಕೊಡ,
ಏನು ಮಗನ?
ಕೈ ಕೆಲ್ಸ ಏರ್ಸೋದು ಇಳಿಸೋದು.
ಏಯ್ ಹ್ಮ್, ಹಿಂಗ ಹೇಳೋ ಮಗನ, ಕೈ ಕೆಲಸದ ಅರ್ಥ ಬ್ಯಾರೆ ಆಕೈತಿ. ಏಯ್
ಏಯ್ ಹೆಂಗದಾರ ನಮ್ಮ ಹುಲಿಗಳ? ಅವ್ರ ಸಡ್ಲ ಸದ ಬಿಟ್ಟಂದ್ರ ನೀ ಮತ್ತೆ ನೀ ಸಿಗುದು ನೀವು ಅವ್ರ ಕೈಯಾಗ. ಅಲ್ಲೇ ಅಲ್ಲಿ ಹೋದ್ರೆ ನೀವು ಹೊಳ್ಳಿ ಬರುದಿಲ್ಲ.
ಹಾ ಆಯ್ತಲ್ಲಪ್ಪ, ನೀ ಹಾಡ್ ನೋಡು.
ಹ, ನೀ ಕೈ ಕೆಲ್ಸ ಕೊಡ.